ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಹುಣ್ಣಿಮೆ ದಿವಸ ಬಲ್ಲೂಕಗಳ ಒಂದು ನಾಡಿನಲ್ಲಿ ಒಂದು ಉತ್ಸವ ಇರುತ್ತೆ. ಅಲ್ಲಿ ಎಲ್ಲ ಬಲ್ಲೂಕ ಮನುಷ್ಯರು ಬೇಕಿದ್ದ ಹೆಣ್ಣು ಮಕ್ಕಳ ಜೊತೆ ವಿಹರಿಸಬಹುದು. ಹಾಗಾಗಿ ಅಲ್ಲಿದ್ದ ಧರ್ಮಪುರುಷ ಏನು ಮಾಡ್ತಾನೆ, ಸತ್ಯಭಾಮೆಯ ಮೇಲೆ ಕಣ್ಣು ಹಾಕ್ತಾನೆ. ಅವಳನ್ನು ಕಾಪಾಡಲಿಕ್ಕೋಸ್ಕರ ಕೃಷ್ಣ ಏನು ಮಾಡ್ತಾನೆ, ಆ ಧರ್ಮಪುರುಷ ಅನ್ನಿಸ್ಕೊಂಡಿದ್ದಂತಹ ಸಾಂಬನನ್ನು ಸಾಯಿಸ್ತಾನೆ. ಇದು ಆ ಭಲ್ಲೂಕಗಳ ಒಂದು ನಾಡಿನಲ್ಲಿ ಒಂದು ವಿಚಿತ್ರವಾದ ಘಟನೆ. ಏಕೆಂದರೆ ಹಿಂದೆ ಯಾರು ಆ ಧರ್ಮಪುರುಷನ ಮೇಲೆ ಕೈ ಮಾಡಿರಲೇ ಇಲ್ಲ. ಅವನು ಅಂದರೆ ಸರ್ವಶಕ್ತ ಅಂತ ಎಲ್ಲರೂ ತಿಳ್ಕೊಂಡಿರ್ತಾರೆ. ಜೊತೆಗೆ ದೇವರಿಗೆ ಪ್ರೀತಿ ಪಾತ್ರನಾದ ಪುತ್ರ ಅವನು. ಹಾಗಾಗಿ ಅವನ ವಿರುದ್ಧವಾಗಿ ಯಾರೂ ಏನು ಮಾತಾಡೋತನೂ ಇರ್ತಿರ್ಲಿಲ್ಲ. ಈಗ ನೋಡಿದ್ರೆ ಈ ಥರದ ಪರಿಸ್ಥಿತಿ ಆಗಿದೆ. ಅಲ್ಲಿ ಇದ್ದವರೆಲ್ಲರೂ ದಿಗ್ಭ್ರಾಂತರಾಗ್ತಾರೆ. ಆಮೇಲೆ ಕೃಷ್ಣ, ಸತ್ಯಭಾಮೆ ಮತ್ತು ಸಾತ್ಯಕಿಯನ್ನು ಒಂದು ಗುಹೆಯಲ್ಲಿ ಇಡ್ತಾರೆ. ಅಲ್ಲಿ ಬೆಳಗ್ಗೆ ಆಗುತ್ತೆ. ಅವರನ್ನೆಲ್ಲ ಅವ್ರಿಗೆ ಬೇಕಿದ್ದ ಒಂದು ಸ್ನಾನ ಇತ್ಯಾದಿಗಳ ವ್ಯವಸ್ಥೆಗಳನ್ನು ಮಾಡ್ತಾರೆ. ಹಾಗೆ ಕಳೆಯುತ್ತೆ. ಆಮೇಲೆ ಮಧ್ಯಾಹ್ನ ಆಗುತ್ತೆ. ಕೃಷ್ಣನನ್ನು ಮತ್ತು ಸತ್ಯಭಾಮೆಯನ್ನು ಬಲ್ಲೂಕ ರಾಜನ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಮುಂಚೆನೇ ಸಾತ್ಯಕಿಯನ್ನು ಕರ್ಕೊಂಡು ಹೋಗಿರ್ತಾರೆ. ಆಗ ಕೃಷ್ಣ ಏನು ಮಾಡ್ತಾನೆ, ಸಾತ್ಯಕಿಗೆ ಹೇಳಿರ್ತಾನೆ, ನೀನು ಅಲ್ಲಿ ಉದ್ವೇಗನಾಗಿ ಏನಾದರೂ ಅದೇ ಮಾತಾಡಬೇಡ, ಅವ್ರು ಏನು ಹೇಳಿದ್ರೆ ಅದನ್ನು ಸುಮ್ಮನೆ ಗಂಭೀರವಾಗಿ ಕೇಳು ಅಂತೇಳೆಲ್ಲ ಹೇಳ್ಕೊಟ್ಟಿರ್ತಾನೆ. ಇನ್ನು ಮುಂದಿನ ಸರದಿ ಕೃಷ್ಣ ಮತ್ತು ಸತ್ಯಭಾಮೆಯರದು ಅವರನ್ನು ಬಲ್ಲೂಕ ರಾಜನ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ತನ್ನ ಗುಹೆ ಮುಂದೆ ಒಂದು ಶಿಲಾಸನದ ಮೇಲೆ ಆ ದೊರೆ ಕೂತಿರ್ತಾನೆ. ಧರ್ಮಪುರುಷನ ತಲೆದೊಳಗೆಗೆ ಅಂಟಿಸಿದ್ದ ಎರಡು ಕರಡಿ ಬಾಲಗಳು ಮತ್ತು ಸದಾ ಅವನ ಕೈಯಲ್ಲಿರ್ತಿದ್ದಂತಹ ತಮಟೆ, ಅಂದರೆ ಇವು ಧರ್ಮಾಧಿಕಾರದ ಗುರುತುಗಳು, ಇವು ಆ ರಾಜನ ಮುಂದೆ ಬಿದ್ದಿರುತ್ತೆ. ಏಕೆಂದರೆ ಸಾಂಬ ಸತ್ತು ಹೋಗಿರ್ತಾನೆ. ಇನ್ನು ಅವನ ಹತ್ರ ನೆಲದ ಮೇಲೆ ಮೂರು ಜನ ಆ ಕಡೆ, ಮೂರು ಜನ ಈ ಕಡೆ ಭಲ್ಲೂಕ ಪುರುಷರು ಕೂತ್ಕೊಂಡಿರ್ತಾರೆ. ಎಲ್ಲರಿಗೂ ಬಿಳಿ ಗಡ್ಡ ಬಂದಿರುತ್ತೆ, ಸುಕ್ಕು ಬಿದ್ದಿರೋ ಚರ್ಮ ಇರುತ್ತೆ, ಅಂದರೆ ಅವರೆಲ್ಲರೂ ಹಿರಿಯರು. ದೊರೆ ಎದುರುಗಡೆ ಸಾತ್ಯಕಿ ಕೂತಿರ್ತಾನೆ. ಅವನ ಹಿಂದೆ ದೊರೆಯ ಭಲ್ಲೂಕ ಭಾತೃಪುತ್ರ ಅವನಿರ್ತಾನೆ. ಸ್ವಲ್ಪ ದೂರದಲ್ಲಿ ಕೆಲವರು ಭಲ್ಲೂಕ ಪುರುಷರು ಮತ್ತು ಭಲ್ಲೂಕ ಸ್ತ್ರೀಯರು, ಇವರು ಕೂಡ ಮುಂದೇನಾಗುತ್ತೋ ನೋಡೋಣ ಅಂತ ಕುತೂಹಲದಿಂದ ಕೂತಿರ್ತಾರೆ. ಏಕೆಂದರೆ ಹಿಂದೆಂದೂ ಈ ಥರದ ಸಂಗತಿಯಲ್ಲಿ ನಡೆದಿರೋದಿಲ್ಲ. ಕೃಷ್ಣ ಸತ್ಯಭಾಮೆ ಬರ್ತಾರೆ, ಕೈ ಜೋಡಿಸ್ತಾರೆ. ಆಮೇಲೆ ಜಾಂಬವಂತನ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಜಾಂಬವಂತ ಏನು ಮಾಡ್ತಾನೆ, ಅವ್ರಿಗೆ ಕೈ ಸನ್ನೆ ಮಾಡಿ ಸಾತ್ಯಕಿ ಹತ್ರ ಕೂತ್ಕೊಳ್ಳಿ ಅಂತೇಳಿ ಹೇಳ್ತಾನೆ. ಸರಿ, ಅಲ್ಲಿದ್ದ ಬೆಕ್ಕಿನ ಮರಿ ಮೇನಕೆ ಸತ್ಯಭಾಮೆ ತೊಡೆಯನ್ನು ಹತ್ತಿ ಒಂದು ಗಳಿಗೆ ಕೂತ್ಕೊಳ್ಳುತ್ತೆ. ಆಮೇಲೆ ಕೆಳಗಡೆಗೆ ಇಳಿಯುತ್ತೆ. ಅಲ್ಲಿದ್ದ ಎಲ್ಲ ಜನರನ್ನು ಮೂಸು ನೋಡಿಕೊಂಡು ಕೊನೆಗೆ ಅದಕ್ಕೆ ಗೆಳೆಯ ಅಂತ ಅನ್ನಿಸ್ಕೊಂಡಿದ್ದ ಆ ಕರಡಿಯ ತಮ್ಮನ ಮಗ, ಅಂದರೆ ಭಲ್ಲೂಕ ಭಾತೃಪುತ್ರನ ಹತ್ರಕ್ಕೆ ಹೋಗುತ್ತೆ.
ಸರಿ, ಭಲ್ಲೂಕ ಕೃಷ್ಣನನ್ನು ಕೇಳ್ತಾನೆ, ವಸುದೇವ ಪುತ್ರ, ನನಗೆ ಮರ್ಯಾದೆ ತೋರ್ಸೋಕ್ಕೆ ಬಂದೆ ಅಂತ ಅಲ್ವಾ ನೀನು ಹೇಳಿದ್ದು ಅಂತ. ಹೌದು ದೊರೆ, ನೀನು ಹೇಳಿದ ನಿಜ. ಅಷ್ಟೇ ಅಲ್ಲ, ನಿನ್ನ ಅಪ್ಪಣೆ ತಗೊಂಡು ನಾನು ನನ್ನ ಗೆಳೆಯ ಸಾತ್ಯಕಿಯನ್ನು ಹಿಂದಕ್ಕೆ ಕರ್ಕೊಂಡು ಹೋಗೋಣ ಅನ್ನೋ ಉದ್ದೇಶ ಇಟ್ಕೊಂಡು ಬಂದೆ ಅಂತ ಹೇಳಿಬಿಟ್ಟು ತುಂಬ ಸ್ನೇಹಪೂರ್ಣವಾದ ಧ್ವನಿಯಲ್ಲಿ ಹೇಳ್ತಾನೆ. ಇವನು ಇಷ್ಟೊಂದು ಸ್ನೇಹಪೂರ್ಣವಾಗಿ ಮಾತಾಡಿದ್ರಿಂದ ಔಪಚಾರಿಕ ರೀತಿಯಲ್ಲಿ ಮಾತಾಡಲಿಕ್ಕೆ ಭಲ್ಲೂಕ ರಾಜನಿಗೆ ಸಾಧ್ಯ ಆಗೋದಿಲ್ಲ. ಇನ್ನು ಆ ದೊರೆ ಕೃಷ್ಣನನ್ನು ಪ್ರಶ್ನೆ ಮಾಡಿದ್ದು ಆರ್ಯ ಭಾಷೆಯಲ್ಲಿ. ತಡವರಿಸ್ತಾ ತಡವರಿಸ್ತಾ ಮಾತಾಡ್ತಾನೆ, ಏಕೆಂದರೆ ಅವನು ಅದೆಲ್ಲ ಅಷ್ಟೊಂದು ಹಿಡಿತ ಇರೋದಿಲ್ಲ ಆ ಭಾಷೆಯಲ್ಲಿ. ಭಾಷೆ ಗೊತ್ತಿರುತ್ತೆ ವಿನ ಅಷ್ಟೊಂದು ಸ್ಪಷ್ಟವಾಗಿ ಮಾತಾಡೋಕ್ಕೆ ಅವನಿಗೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಉಳಿದ ಹಿರಿಯರಿಗೆ ಅವ್ರ ಭಾಷೆಯಲ್ಲಿ ಅದನ್ನು ಭಾಷಾಂತರ ಮಾಡಿ ಹೇಳ್ತಾನೆ. ಅಂದರೆ ಕೃಷ್ಣ ಹೇಳಿದ್ದನ್ನು ಆ ಹಿರಿಯರಿಗೆ ಹೇಳ್ತಾನೆ. ಆಮೇಲೆ ಕೇಳ್ತಾನೆ ಕೃಷ್ಣನನ್ನು, ವಸುದೇವ ಪುತ್ರ, ಶಮಂತಕ ಮಣಿಯನ್ನು ಹಿಂದಕ್ಕೆ ತಗೊಂಡು ಹೋಗಬೇಕು ಅಂತ ನೀನು ನನಗೆ ಹೇಳಿದ್ಯಲ್ಲ, ಆ ಮಣಿ ಇಲ್ಲಿದೆ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ನನಗೆ ಗೊತ್ತು, ಅದು ನನಗೆ ಗೊತ್ತು ಅಂತ ನಿನಗೂ ಗೊತ್ತಲ್ವಾ ಅಂತ ನಗುತ್ತಾನೆ ಹೇಳ್ತಾನೆ. ಆಗ ಆ ಭಲ್ಲೂಕ ರಾಜ ಕೇಳ್ತಾನೆ, ಸತ್ರಾಜಿತ್ತು ನಿನ್ನನ್ನು ಕಳಿಸ್ದ ಅಂತ ಹೇಗೆ ನಂಬೋದು ಅಂತ. ಆಗ ಕೃಷ್ಣ ಹೇಳ್ತಾನೆ, ನಿಮಗೆ ನಂಬಿಕೆ ಬರೆದಿದ್ರೆ ಈ ತರುಣಿಯನ್ನು ಕೇಳು, ಇವಳು ಸತ್ರಾಜಿತನ ಮಗಳು ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಸತ್ಯಭಾಮೆ ಕಡೆ ತಿರುಗಿಬಿಟ್ಟು ಭಲ್ಲೂಕ ರಾಜ ಕೇಳ್ತಾನೆ, ಅವನು ಅಂದರೆ ನಿಮ್ಮಪ್ಪ ನಿನ್ನನ್ನು ಇಲ್ಲಿಗೆ ಕಳಿಸಿದ್ನಾ ಅಂತ. ಇಲ್ಲ ಅಂತಾಳೆ ಭಾಮೆ. ಪವಿತ್ರ ಗುಹೆಯಲ್ಲಿ ಇಡೋಕ್ಕೆ ಆ ಮಣಿನ ನಮ್ಮಪ್ಪ ತನ್ನ ತಮ್ಮನ ಕೈಯಲ್ಲಿ ಕೊಟ್ಟು ಕಳಿಸ್ದ. ಆಮೇಲೆ ವಸುದೇವ ಪುತ್ರ ಅಂದರೆ ಇಲ್ಲಿದ್ದಾನಲ್ಲ ಈ ಕೃಷ್ಣ, ಇವನು ಆ ಮಣಿಯನ್ನು ಕದ್ದ ಅಂತ ಆರೋಪ ಮಾಡ್ದ. ನಮ್ಮ ದೊರೆ ಮುಂದೆ ಈ ಪ್ರಭು ಏನು ಮಾಡ್ದ, ಶಪಥ ಮಾಡ್ದ, ಕಳುವಿನ ಇದು ಸುಳ್ಳು ಆರೋಪ, ಕಳುವಿನ ಆರೋಪ ನನ್ನ ಮೇಲೆ ಹಾಕಿರೋದು, ಹಾಗಾಗಿ ನಾನು ಮಣಿಯನ್ನು ಹುಡುಕಿ ತರ್ತೀನಿ, ಒಂದು ವೇಳೆ ತರಕ್ಕೆ ನನ್ನ ಕೈ ಸಾಧ್ಯ ಆಗದಿದ್ದರೆ ನಾನು ನಿಮ್ಮೆಲ್ಲರೆದುರಿಗೂ ಪ್ರಾಣ ಬಿಡ್ತೀನಿ ಅಂತ ಶಪಥ ಮಾಡ್ದ. ಹಾಗಾಗಿ ನನಗೆ ಇವನು ಸಾಯೋದು ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಆ ಒಂದು ಮಣಿಯನ್ನು ಪವಿತ್ರ ಗುಹೆಗೆ ನಮ್ಮಪ್ಪ ಕಳಿಸಿರ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ನಮ್ಮಪ್ಪಂಗೂ ಮತ್ತು ಈ ವಸುದೇವ ಪುತ್ರನಿಗೂ ಕೂಡ ತಿಳಿಯದಿರೋ ಹಾಗೆ ನಾನು ಈ ಸಾತ್ಯಕಿಯನ್ನು ಕೂಡ ಜೊತೆಗೆ ಕರ್ಕೊಂಡು ಪ್ರಭುವಿನ ಪ್ರಾಣ ಉಳಿಸೋಣ ಅಂತ ಇಲ್ಲಿಗೆ ಬಂದೆ. ಏಕೆಂದರೆ ಈ ಶಮಂತಕ ಮಣಿಯನ್ನು ಹಿಂದಕ್ಕೆ ಒಯ್ದ್ರೇ ನನ್ನ ಈ ಪ್ರಭುವಿನ ಪ್ರಾಣ ಉಳಿಯುತ್ತೆ ಅಂಥೇಳಿ ಸತ್ಯಸಂಗತಿ ಏನು ನಡೆದಿತ್ತು ಅದನ್ನೆಲ್ಲ ಅವನ ಹತ್ರ ಹೇಳ್ತಾಳೆ. ಆಗ ಭಲ್ಲೂಕ ರಾಜ ಕೃಷ್ಣನ ಕಡೆ ತಿರುಗಿ ಹೇಳ್ತಾನೆ, ನಿನ್ನ ಗೆಳೆಯ ಹೇಳ್ತಾ ಇದ್ದ ನೀನೊಬ್ಬ ಸಜೀವ ಪರಮಾತ್ಮ ಅಂತ ಅಂತ ಹೇಳಿಬಿಟ್ಟು ಸಾತ್ಯಕಿ ಕಡೆಗೆ ನೋಡ್ತಾನೆ. ಆಗ ಕೃಷ್ಣ ನಗುತ್ತಾನೆ, ಏನೋ ಅವನು ಹಾಗೆ ಹೇಳಿದ್ದು ಅವನ ಔದಾರ್ಯ, ಆದರೆ ನನ್ನ ವಿಷಯ ನನಗೆ ಗೊತ್ತು, ನಾನೇನು ದೇವರಲ್ಲ ಅಂತಾನೆ.
ಆಗ ಬಲ್ಲೂಕ ಹೇಳ್ತಾನೆ, ನಮ್ಮ ಧರ್ಮ ಪುರುಷನಾದ ಸಾಂಬನನ್ನು ನೀನು ಹೇಗೆ ಕೊಂದೆ ಅಂತ. ಕೃಷ್ಣ ಹೇಳ್ತಾನೆ, ಹೇಗೆ ಕೊಂದೆ ಅಂತ ನೀವೇ ನೋಡಿದ್ರಲ್ಲ ಅಂತ. ಆದರೆ ಅವನ ಮಾತು ಜಾಂಬವಂತನಿಗೆ ಇಷ್ಟ ಆಗೋದಿಲ್ಲ. ಏಕೆಂದರೆ ಸರ್ವಶಕ್ತನ ಪ್ರೀತಿಯ ಪುತ್ರ ಸಾಂಬ, ಅವನು ಸತ್ತ, ಅವನು ಸತ್ತ ಅಂದರೆ ದೇವರ ಆಶೀರ್ವಾದ ಅವನ ಹತ್ರ ಇರಲಿಲ್ವಾ ಅಂತ ಹೇಳಿಬಿಟ್ಟು. ಹಾಗಾಗಿ ಕೃಷ್ಣನನ್ನು ಕೇಳ್ತಾನೆ, ಅಂದರೆ ನಮ್ಮ ಸಾಂಬನ ಮೇಲೆ ಸರ್ವಶಕ್ತನ ರಕ್ಷಣೆಯ ಹಸ್ತ ಇತ್ತು, ಆದರೂ ಅವನು ಸತ್ತ, ನೀನು ಸಾಯಿಸಿದೆ, ಇದು ಹೇಗೆ ಸಾಧ್ಯ ಆಯಿತು ಅಂತ. ಆಗ ಕೃಷ್ಣ ನಗ್ತಾನೆ, ನೋಡು, ನಿಮ್ಮ ದೇವರು ಈ ಧರ್ಮಪುರುಷನ ಮೇಲೆ ಒಂದು ಅಭಯ ಹಸ್ತವನ್ನು ಇಟ್ಟಿದ್ನಲ್ಲ, ಅದು ಸಾಕು ಅಂತ ಬಹುಶಃ ಅವನು ತನ್ನ ಕೈಯನ್ನು ಹಿಂದಕ್ಕೆ ತಗೊಂಡಿದ್ದಾನೆ ಅಂತ ಕಾಣುತ್ತೆ. ಜೊತೆಗೆ ಈ ಸಾಂಬ ಪಾಪಕರ್ಮವನ್ನು ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದ, ಅಂದರೆ ಈ ಹೆಣ್ಣನ್ನು ತಗೊಂಡು ಹೋಗಬೇಕು ಅಂತ ಅವನು ಒತ್ತಾಯ ಮಾಡ್ತಾ ಇದ್ದ. ಹಾಗಾಗಿ ಭಗವಂತ ಅವನ ಮೇಲೆ ತನ್ನ ಅಭಯ ಹಸ್ತವನ್ನು ಹಿಂದಕ್ಕೆ ತಗೊಂಡಿದ್ದಾನೆ, ಜೊತೆಗೆ ನನಗೂ ಕೂಡ ಬಲವನ್ನು ಕೊಟ್ಟಿದ್ದಾನೆ ಅಂತ ಕಾಣುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಬಲ್ಲೂಕ ರಾಜನಿಗೆ ಆಶ್ಚರ್ಯ ಆಗುತ್ತೆ, ಪಾಪಕರ್ಮನ, ಅವನೇನು ಪಾಪಕರ್ಮ ಮಾಡ್ದ ಅಂತ ಮತ್ತೊಮ್ಮೆ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯಾವ ಹೆಂಗಸಿಗೆ ಒಪ್ಪಿಗೆ ಇಲ್ವೋ ಅವಳ ಮನಸ್ಸಿನ ವಿರುದ್ಧ ಒಬ್ಬ ಮನುಷ್ಯ ಬಲಾತ್ಕಾರ ಮಾಡಿದ್ರೆ ಅದು ಪಾಪಕರ್ಮ, ಅದಕ್ಕೆ ಮರಣದಂಡನೆಯೇ ಶಿಕ್ಷೆ. ಹಾಗೆ ಮಾಡದೇ ಇರಲಿ ಅಂತ ನಾನು ಅವನನ್ನು ತಡೆಯೋಕ್ಕೆ ಹೋದರೆ, ಆದರೆ ಅವನು ನನ್ನನ್ನು ಭಲ್ಲೂಕ ಆಲಿಂಗನ, ಅಂದರೆ ಕರಡಿ ಆಲಿಂಗನ ಅಂತ ಏನು ಹೇಳ್ತೀವಿ ಅದನ್ನು ಮಾಡಿ ಅವನು ನನ್ನನ್ನು ಅಪ್ಪಿಕೊಂಡು ನನ್ನನ್ನು ಕೊಲ್ಲಕ್ಕೆ ಅಂತ ಇಷ್ಟಪಟ್ಟ. ಹಾಗಾಗಿ ನಾನು ಅವನನ್ನು ಕೊಲ್ಲಲೇಬೇಕಾಯಿತು ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ಬಲ್ಲೂಕ ರಾಜ ಹೇಳ್ತಾನೆ, ವಸುದೇವಪುತ್ರ, ನಿನ್ನೆ ರಾತ್ರಿ ನಾವು ಸರ್ವಶಕ್ತನನ್ನು ಪ್ರಾರ್ಥನೆ ಮಾಡಿದ್ವಿ, ನೀನು ಇಲ್ಲಿದ್ದು ನಮ್ಮ ಜೊತೆಗೆ ಅವನ ಪ್ರೀತಿಯ ಪುತ್ರ ಆಗಬೇಕು ಅಂತ ಆ ಭಗವಂತ ಹೇಳ್ದ ಅಂತ ಭಲ್ಲೂಕ ರಾಜ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾನು ನಿಮ್ಮ ಧರ್ಮ ಪುರುಷ ಆಗಬೇಕು ಅಂತ ನಿಮ್ಮ ಸರ್ವಶಕ್ತನಾದ ದೊರೆ ಹೇಳಿದ್ರೆ ನಾನು ಆತನ ಜೊತೆಗೆ ಮಾತಾಡಬೇಕು ಅಂತಾನೆ. ಆಗ ಬಲ್ಲೂಕ ರಾಜ ಎದುರುಗಡೆ ಇದ್ದ ಉನ್ನತ ಶಿಖರದ ಕಡೆಗೆ ನೋಡ್ತಾನೆ. ಅದ್ರ ಕೆಳಗಡೆ ಕರಡಿ ಜನ ಇರ್ತಾರೆ. ಅವನು ಹೇಳ್ತಾನೆ, ನೋಡು, ಆ ಸರ್ವಶಕ್ತನಿಗೆ ನೀನು ಅವಮಾನ ಮಾಡ್ತಾ ಇದೀಯಾ, ಅವಮಾನ ಮಾಡಬೇಡ, ಅವನು ಸರ್ವಶಕ್ತ, ಅವನು ಹೇಳಿದ ಮಾತನ್ನು ನೀನು ನಡೆಸಬೇಕು, ಇಲ್ಲದೇ ಇದ್ದರೆ ಅವನು ನಿನ್ನನ್ನು ಕೊಂದು ಬಿಡ್ತಾನೆ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ನೋಡಿದರೆ ನಿನಗಾಗಲಿ ಸರ್ವಶಕ್ತನಿಗಾಗಲಿ ಅವಮಾನ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಸರ್ವಶಕ್ತನನ್ನು ನಾನು ಗೌರವಿಸ್ತೀನಿ. ಭಕ್ತಿಯಿಂದ ಭಜನೆ ಮಾಡಿದ್ರೆ ಅಥವಾ ನಮಸ್ಕಾರ ಮಾಡಿದ್ರೆ ಎಲ್ಲ ದೇವರು ಆ ಒಬ್ಬ ದೇವನ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ ಅಂತ ನೀನು ಯಾವ ದೇವರ ಹೆಸರು ಹೇಳಿ ನಮಸ್ಕಾರ ಮಾಡಿದ್ರೂ ಕೂಡ ಅದು ಸರ್ವಶಕ್ತನಾದ ಭಗವಂತನಿಗೆ ಹೋಗೋದು ಅಂತೇಳಿ ಹೇಳ್ತಾನೆ. ಕೃಷ್ಣನ ಈ ಮಾತು ಆ ಭಲ್ಲೂಕ ದೊರೆಗೆ ಅರ್ಥ ಆಗೋದಿಲ್ಲ. ಹಾಗಾದರೆ ಅವನ ಅಪ್ಪಣೆ ಹಾಗೆ ನಡಿ ನೀನು. ಭಲ್ಲೂಕ ಲೋಕಕ್ಕೆ ಬಂದ ಯಾವ ಅಪರಿಚಿತನೂ ಹಿಂದಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಸತ್ರಾಜಿತ್ ಕೂಡ ಪವಿತ್ರ ಗುಹೆವರೆಗೂ ಮಾತ್ರ ಬರ್ತಾ ಇದ್ದ. ನಮ್ಮ ಈ ಭಲ್ಲೂಕ ಲೋಕಕ್ಕೆ ಹೆಜ್ಜೆ ಇಡೋಕ್ಕೆ ಅವನಿಗೆ ಧೈರ್ಯನೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಜಾಂಬವಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾನು ಹೇಗೆ ಇಲ್ಲಿರಲಿ, ಇಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ನನ್ನ ತಂದೆ ತಾಯಿ ಇದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ, ಬಂಧು ಬಳಗ ಇದೆ, ನನ್ನ ಗೆಳೆಯರಿದ್ದಾರೆ, ಎಲ್ಲರೂ ದ್ವಾರಕೆನಲ್ಲಿದ್ದಾರೆ, ಎಲ್ಲರೂ ನಾನು ಹಿಂದಿರುಗೋದನ್ನು ಕಾಯ್ತಾ ಇದ್ದಾರೆ. ಒಂದು ವಿಶಾಲವಾದ ಪ್ರಪಂಚ ನನಗಿದೆ, ನಿನಗೆ ಅದು ಗೊತ್ತಿಲ್ಲ, ನನ್ನನ್ನು ಆ ಪ್ರಪಂಚ ಬಾ ಅಂತ ಕರೀತಾ ಇದೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಈ ಭಲ್ಲೂಕ ರಾಜನಿಗೆ ಸಿಟ್ಟು ಬರುತ್ತೆ. ನಿನ್ನ ಲೋಕ ಯಾವುದು ನನಗೆ ಗೊತ್ತಿಲ್ಲ, ನಮಗೆ ಈ ಭಲ್ಲೂಕ ಲೋಕನೇ ವಿಶಾಲವಾದ ಪ್ರಪಂಚ, ಇದನ್ನು ಬಿಟ್ಟು ಬೇರೆ ಯಾವ ಪ್ರಪಂಚನೂ ಇರೋಕ್ಕೆ ಸಾಧ್ಯ ಇಲ್ಲ. ಮೊಟ್ಟ ಮೊದಲಿಗೆ ನಮ್ಮ ಅವಶ್ಯಕತೆ ಪೂರ್ತಿ ಆಗಬೇಕು ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಸರ್ವಶಕ್ತ ಅಂದರೆ ನೀನು ಸರ್ವಶಕ್ತ ಅಂತ ಹೇಳ್ತಾ ಇದೆಯಲ್ಲ, ಅವನ ಜೊತೆ ನಾನೇ ಮಾತಾಡ್ತೀನಿ ಅಂತ ನಾನು ಹೇಳಿದ್ನಲ್ಲ, ಅದು ಇದೇ ಕಾರಣಕ್ಕೆ. ಯಾಕೆ ಗೊತ್ತಾ? ನಿನ್ನನ್ನು ತನ್ನ ಪ್ರೀತಿಯ ಪುತ್ರ ಹಾಗೆ ಮಾಡ್ಕೋ, ಅದಕ್ಕೆ ತಕ್ಕ ಶಕ್ತಿ ಸಾಮರ್ಥ್ಯಗಳನ್ನು ನಿನಗೆ ಕೊಡು ಅಂದ್ಬಿಟ್ಟು ನಾನು ಅವನನ್ನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಏಕೆಂದರೆ ಆ ಸ್ಥಾನಕ್ಕೆ ನೀನು ಸರ್ವಯೋಗ್ಯನಾದವನು, ನಿಮ್ಮ ಜನರ ಅವಶ್ಯಕತೆಗಳನ್ನು ನೀನು ಅರಿತುಕೊಂಡ ಹಾಗೆ ನಾನು ಅರಿತುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ನಿನಗೆ ವಯಸ್ಸಾಗಿದೆ, ಅನುಭವ ಇದೆ, ವಿವೇಕ ಇದೆ, ನಿಮ್ಮ ದೇವರಲ್ಲಿ ನಿನಗೆ ನಂಬಿಕೆ ಇದೆ, ನಿಮ್ಮ ಜನರ ಅಭಿಮಾನ ಕೂಡ ಇದೆ. ಆದರೆ ನಾನು ಇಲ್ಲಿಗೆ ಪೂರ್ತಿ ಹೊರಗಿನವನು, ನಿನ್ನ ಜನರ ಬಗ್ಗೆ ನನಗೆ ಗೊತ್ತಿಲ್ಲ, ಅವರ ಅವಶ್ಯಕತೆಗಳೇನು ಅಂತಲೂ ನನಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಿಮ್ಮ ದೇವರನ್ನು ನಾನು ಕೇಳ್ಕೊಳ್ತೀನಿ, ಅಂದರೆ ನಿನ್ನನ್ನೇ ಪ್ರೀತಿಯ ಪುತ್ರನಾಗಿ ಮಾಡ್ಕೋ ಅಂಥೇಳಿ ಹೇಳ್ತೀನಿ, ಇದೊಂದಕ್ಕೆ ನನಗೆ ಅವಕಾಶ ಮಾಡಿಕೊಡು ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಭಲ್ಲೂಕ ರಾಜ ಈ ರೀತಿ ಉತ್ತರವನ್ನು, ಅಂದರೆ ಕೃಷ್ಣ ಮಾತಾಡಿದ್ದನ್ನು ಅಲ್ಲಿದ್ದ ಹಿರಿಯರಿಗೆ ಭಾಷಾಂತರ ಮಾಡಿ ಹೇಳ್ತಾನೆ. ತಕ್ಷಣ ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಪರಿವರ್ತನೆ ಉಂಟಾಗುತ್ತೆ. ಅವರೆಲ್ಲರೂ ಹೊಸ ಗೌರವದಿಂದ ಕೃಷ್ಣನ ಕಡೆಗೆ ನೋಡ್ತಾರೆ. ಯಾಕೆ ಅಂತಂದರೆ ಅವ್ರು ಯಾರಿಗೂ ಕೃಷ್ಣ ಇಲ್ಲಿಯ ಭಗವಂತನ ಅಂದರೆ ಸರ್ವಶಕ್ತನ ಪ್ರೀತಿಯ ಪುತ್ರ ಆಗೋದು ಅವ್ರಿಗೆ ಇಷ್ಟ ಇರೋದಿಲ್ಲ. ಏಕೆಂದರೆ ಇವನು ಯಾರೋ ಅಪರಿಚಿತ, ಹೊಸದಾಗಿ ಬಂದವನು, ಒಂದಿನ ಎರಡು ದಿನ ಮುಂಚೆ ಬಂದವನು ಸರ್ವಶಕ್ತನಾಗೆ ಪ್ರೀತಿಯ ಪುತ್ರ ಅನ್ನಿಸ್ಕೊಂಡ್ರೆ ನಾವೆಲ್ಲ ಯಾರು, ಇದು ಸರಿ ಹೋಗಲ್ಲ, ನಮ್ಮ ಒಂದು ಸಮುದಾಯಕ್ಕೆ ಇವನು ಸೇರಿದವನು ಅಲ್ಲ ಅನ್ನೋ ಒಂದು ಮನೋಭಾವನೆ ಅವರಲ್ಲಿ ಎಲ್ಲರಲ್ಲೂ ಇರುತ್ತೆ. ಹಾಗಾಗಿ ಇವನು ಯಾವಾಗ ಅದನ್ನು ತಿರಸ್ಕಾರ ಮಾಡ್ತಾನೋ ಅವರೆಲ್ರಿಗೂ ಅದರಿಂದ ಒಂದು ರೀತಿಯ ಸಂತೋಷನೇ ಆಗತ್ತೆ. ಆದರೆ ಆ ದೊರೆ ಮಾತ್ರ ಒಪ್ಪೋದಿಲ್ಲ, ಅವನು ಭಲ್ಲೂಕ ದೊರೆ ಒಪ್ಪೋದಿಲ್ಲ. ಇಲ್ಲ ಇಲ್ಲ, ಸರ್ವಶಕ್ತನ ಸಂಕಲ್ಪ ಆಗೋಗಿದೆ, ನೀನೇ ಪ್ರೀತಿಯ ಪುತ್ರ ಆಗಬೇಕು ಅಂಥೇಳಿ ಹೇಳ್ತಾನೆ. ಆಗ ಕೃಷ್ಣ ವಿನಯದಿಂದಲೇ ಹೇಳ್ತಾನೆ, ನೋಡಿ, ನಿಮ್ಮ ಧರ್ಮ ಪುರುಷ ಆಗೋಕ್ಕೆ ನಾನು ತಕ್ಕವನಲ್ಲ, ಅಂತ ಹೇಳಿಬಿಟ್ಟು. ಈ ಮಾತು ಆ ದೊರೆಗೆ ಮತ್ತೂ ಸಿಟ್ಟು ತರಿಸುತ್ತೆ. ಇಲ್ಲ, ನೀನು ಶುದ್ಧ ಅಪಚಾರದ ಮಾತಾಡ್ತಾ ಇದೀಯಾ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು ದೊರೆ, ನನ್ನ ಪ್ರಾರ್ಥನೆ ಅಪಚಾರ ಅಲ್ಲ. ನಿಮ್ಮ ಸರ್ವಶಕ್ತನಿಗೆ ಈ ಮಾತಲ್ಲಿ ನನ್ನ ಹೃದಯಪೂರ್ಣವಾದ ಪ್ರಾಮಾಣಿಕ ಪ್ರಾರ್ಥನೆಯನ್ನು ತಿಳಿಸ್ರಿ. ಏನಂತ ಅಂದರೆ, ಓ ಸರ್ವಶಕ್ತ, ಸಕಲ ಲೋಕ ಭಯಂಕರ ಕರಾಳ ದೇವ, ನಿನ್ನ ಈ ಬಲ್ಲೂಕ ಜನರಿಗೆ ನಿನ್ನ ಭೀಕರತೆಯನ್ನು ತೋರಿಸಬೇಡ, ಅವ್ರ ಮೇಲೆ ದಯೆ ತೋರಿಸು, ಅವರಿಗೆ ನಿನ್ನ ಪ್ರೀತಿ ಸಿಗಲಿ, ನಿನ್ನನ್ನು ಭಕ್ತಿಯಿಂದ ಪೂಜೆ ಮಾಡಿದರೆ ಸಿಗೋತಕ್ಕಂತಹ ಸಮಸ್ತವನ್ನು ಅವ್ರಿಗೆ ಕೊಡು, ನನ್ನ ಪ್ರಾರ್ಥನೆಗೆ ಓಗೊಡು, ಈ ಬಲ್ಲೂಕ ಜನರನ್ನು ಭಯಮುಕ್ತರನ್ನಾಗಿ ಮಾಡು, ಪುಣ್ಯದ ಮಾರ್ಗವನ್ನು ಅವರಿಗೆ ತೋರಿಸು, ಧರ್ಮ ಮಾರ್ಗದಲ್ಲಿ ಅವರು ನಡೆಯೋ ಹಾಗೆ ಮಾಡು, ಸುಖಶಕ್ತಿಗಳನ್ನು ಅವರಿಗೆ ಕೊಡು, ದೀರ್ಘಾಯುಸ್ಸು ಇರತಕ್ಕಂತಹ ಅನೇಕ ಪುತ್ರರನ್ನು ಅವರಿಗೆ ಕೊಡು, ನಿನ್ನ ಜೊತೆ ತಾದಾತ್ಮ್ಯವನ್ನು ಪಡಿಬಲ್ಲಂತಹ ಒಬ್ಬನನ್ನು, ಒಬ್ಬ ಪ್ರೀತಿಯ ಪುತ್ರನನ್ನು ನೀನು ಅವರಿಗೆ ತೋರಿಸು ಅಂತ ಕೃಷ್ಣ ಇಷ್ಟೆಲ್ಲ ಹೇಳಿದ್ದನ್ನು ತುಂಬ ವಿನಯದಿಂದ ಹೇಳ್ತಾ ಇರ್ತಾನೆ. ಆ ಮಾತು ಅಲ್ಲಿದ್ದವರೆಲ್ರಿಗೂ ತುಂಬ ಇಷ್ಟ ಆಗತ್ತೆ. ಅಲ್ಲಿದ್ದ ಹಿರಿಯರೆಲ್ಲರೂ ಇವನ ಕಡೆನೇ ಗಮನ ಇಟ್ಟು ನೋಡಿಕೊಂಡು ಅವನ ಆಡೋ ಮಾತುಗಳನ್ನು ಕೇಳ್ತಾ ಇರ್ತಾರೆ. ಆದರೆ ಅವ್ರಿಗೆ ಇವನ ಮಾತು ಏನೂ ಅರ್ಥ ಆಗದೇ ಇದ್ದರೂ ಕೂಡ ಆ ಭಲ್ಲೂಕ ದೊರೆ ಅದನ್ನು ಭಾಷಾಂತರಿಸಿ ಹೇಳಿದ ಮೇಲೆ ಅವ್ರಿಗೆಲ್ಲರಿಗೂ ಕೃಷ್ಣನ ಮೇಲೆ ಬಹಳ ಗೌರವ ಹುಟ್ಟುತ್ತೆ. ಕೃಷ್ಣ ಮುಂದುವರಿಸ್ತಾನೆ, ನನ್ನ ಈ ಪ್ರಾರ್ಥನೆಯನ್ನು ನಿಮ್ಮ ಭಗವಂತನಿಗೆ ತಿಳಿಸಿ, ಆಗ ಅವನು ಎಲ್ಲರನ್ನೂ ಆಶೀರ್ವಾದ ಮಾಡ್ತಾನೆ ಅಂತ ಹೇಳಿಬಿಟ್ಟು. ಆದರೆ ಆ ಭಲ್ಲೂಕ ರಾಜ ಒಪ್ಪೋದಿಲ್ಲ. ಸರ್ವಶಕ್ತನ ಆಜ್ಞೆಗಳನ್ನು ಚರ್ಚೆ ಮಾಡಿ ಪ್ರಯೋಜನ ಇಲ್ಲ, ಸದ್ಯಕ್ಕಂತೂ ನಮ್ಮ ಸರ್ವಶಕ್ತನಾದ ದೇವರು ಬೇರೆ ರೀತಿಯ ಅಪ್ಪಣೆ ಕೊಡೋವರೆಗೂ ನೀನು ನಮ್ಮ ಜೊತೆ ಇರಲೇಬೇಕು ಅಂತ ಹೇಳಿಬಿಟ್ಟು. ಯಾಕೆ, ನಾನು ಇನ್ನೇನಾದರೂ ಮಾಡಬೇಕಾ ಅಂತ ಕೃಷ್ಣ ಕೇಳ್ತಾನೆ. ಹೌದು, ಸರ್ವಶಕ್ತನದು ಒಂದು ಶಾಶ್ವತ ನಿಯಮ ಇದೆ, ಅದರ ಹಾಗೆ ನೀನು ನನ್ನ ಮಗಳು ರೋಹಿಣಿಯನ್ನು ಮದುವೆ ಆಗಬೇಕು. ಏಕೆಂದರೆ ಅವಳನ್ನು ಹುಟ್ಟಿದಾಗಲೇ ಸಾಂಬನಿಗೆ ಅಂತ ಗೊತ್ತು ಮಾಡಿದ್ವಿ, ಆದರೆ ನೀನು ಈಗ ಅವನನ್ನು ಕೊಂದುಬಿಟ್ಟಿದ್ದೀಯಾ, ಹಾಗಾಗಿ ನೀನೇ ಅವಳನ್ನು ಮದುವೆ ಆಗಬೇಕು ಅಂತ ಬಲ್ಲೂಕ ದೊರೆ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಆದರೆ ನನಗೆ ರೋಹಿಣಿಯನ್ನು ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ವಲ್ಲ ಅಂತ. ಆಗ ಆ ಭಲ್ಲೂಕ ರಾಜ ಹೇಳ್ತಾನೆ, ನಮ್ಮ ಶಾಸನ ಅನುಲ್ಲಂಘನೀಯ, ಅದನ್ನು ದಾಟಕ್ಕೆ ಸಾಧ್ಯನೇ ಇಲ್ಲ. ಒಬ್ಬನನ್ನು ಕೊಂದ ಮನುಷ್ಯ ಅವನ ಹೆಂಡತಿಯನ್ನು ಕೂಡ ಒಪ್ಕೊಂಡ್ಲೇಬೇಕು ಅಂತೇಳಿ ಹೇಳ್ತಾನೆ. ಒಂದು ವೇಳೆ ನಾನು ಒಪ್ಪದೇ ಇದ್ದರೆ ಅಂತ ಕೃಷ್ಣ ಕೇಳ್ತಾನೆ. ಏನಿಲ್ಲ, ನೀನು ಒಪ್ಪದೇ ಇದ್ದರೆ ಸಮಾಜದ ವೇದಿಕೆ ಮೇಲೆ ಸರ್ವಶಕ್ತನಿಗೆ ಅವಳನ್ನು ಬಲಿ ಕೊಡ್ತೀವಿ ಅಂತ ಹೇಳಿಬಿಟ್ಟು. ಇಷ್ಟೊಂದು ಕ್ರೂರರ ನೀವು ಅಂತ ಕೃಷ್ಣ ಕೇಳ್ತಾನೆ. ಆಗ ಆ ಭಲ್ಲೂಕ ದೊರೆ ಹೇಳ್ತಾನೆ, ನಿನಗಾಗಲಿ ರೋಹಿಣಿಗಾಗಲಿ ಬೇರೆ ದಾರಿನೇ ಇಲ್ಲ, ಅವಳನ್ನು ನೀನು ಒಪ್ಕೊಂಡ್ಲೇಬೇಕು. ನೀನು ಒಪ್ಪಲಿಲ್ಲ ಅಂದರೆ ಅವಳನ್ನು ಸರ್ವಶಕ್ತನಿಗೆ ಬಲಿ ಕೊಡ್ತೀವಿ ಅಂದ್ಬಿಟ್ಟು.
ಹೇಳಿಬಿಟ್ಟು ನಂತರ ಹೇಳ್ತಾನೆ, ನೋಡು, ನಾಳೆ ಮಧ್ಯಾಹ್ನದವರೆಗೂ ನಿನಗೆ ಸಮಯ ಕೊಡ್ತೀನಿ, ಸರ್ವಶಕ್ತನ ಅಪ್ಪಣೆಗೆ ನೀನು ತಲೆ ಬಾಗ್ತೀಯೋ ಅಥವಾ ಇಲ್ವೋ ಅನ್ನೋದನ್ನು ನಾಳೆ ಮಧ್ಯಾಹ್ನದ ಒಳಗೆ ನೀನು ನಮಗೆ ಹೇಳಬೇಕು ಅಂತ ಹೇಳಿಬಿಟ್ಟು ಇವನ ಮಾತಿಗೆ ಎಲ್ಲ ಹಿರಿಯರು ಸಮ್ಮತಿ ಸೂಚಿಸ್ತಾರೆ, ತಲೆ ಆಡಿಸ್ತಾರೆ, ಕರಾಳ ಭಗವಂತನ ಅಭಯವನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಇನ್ನು ಬಲ್ಲೂಕ ರಾಜ ಎದ್ದುಬಿಟ್ಟು ತನ್ನ ಗುಹೆಗೆ ಹೋಗ್ತಾನೆ. ಅವನ ಭಾತೃಪುತ್ರ ಅಂತ ಅಂದ್ಕೊಂಡಿದ್ದೆ ಇನ್ನೊಂದು ಕರಡಿ ಅವನ ಹಿಂದೆ ಹೋಗುತ್ತೆ. ಅವರು ಹಿಂದೆ ಹೋದರೆ ಏನೋ ಬಹಳ ವಿನೋದ ಸಿಕ್ಕುತ್ತೆ ಅಂದ್ಕೊಂಡು ಇವರು ಬೆಕ್ಕಿನ ಮರಿ ಮೇನಕೆನೂ ಅದರಿಂದ ಹೋಗುತ್ತೆ. ಆ ಭಲ್ಲೂಕ ರಾಜನಿಗೆ ಇದೊಂಥರ ವಿನೋದ ಅನ್ನಿಸ್ಬಿಟ್ಟು ಆ ಮರಿಯನ್ನು ಎತ್ಕೊಂಡು ತನ್ನ ಕಂಕಳಲ್ಲಿ ಕೂಡಿಸ್ಕೊಂಡು ಹೊರಟೋಗ್ತಾನೆ. ಹಿರಿಯರೆಲ್ಲರೂ ಹೊರಟು ಹೋಗ್ತಾರೆ. ಕೃಷ್ಣನ ಕಣ್ಣಲ್ಲಿ ಏನೂ ಅರ್ಥನೇ ಆಗ್ತಿರಲಿಲ್ಲ. ಕಣ್ಣು ಕುಕ್ಕಿಸೋ ಹಾಗೆ ಅಲ್ಲಿ ನಡೀತಾ ಇದೆಯಾ ಅಂತ. ಸಾತ್ಯಕಿಗೆ ಒಂದು ರೀತಿಯ ಮಂಕು ಬಡಿದು ಹೋಗ್ತಾನೆ. ಸತ್ಯಭಾಮೆ ಅಂತೂ ಮೂರ್ಛೆ ಹೋಗೋ ಪರಿಸ್ಥಿತಿಯಲ್ಲಿ ಇರ್ತಾಳೆ. ಏಕೆಂದರೆ ಒಂದ ಇಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತೀವಿ ಅಂಥೇಳಿ ಅವ್ರು ಅಂದ್ಕೊಂಡಿದ್ರು. ಆದರೆ ಈಗ ನೋಡಿದ್ರೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಒಂದ ಕೃಷ್ಣ ಅವ್ರಿಗೆ ಸರ್ವಶಕ್ತನ ಪ್ರೀತಿಯ ಪುತ್ರನಾಗಿ ಬದಲಾಗಬೇಕು, ಜೊತೆಗೆ ರೋಹಿಣಿಯನ್ನು ಕೂಡ ಮದುವೆ ಆಗಬೇಕು. ಅವಂದು ಒಂದು ಹಂತಕ್ಕೆ ಬಂತು ಅಂದರೆ ಇವರಿಬ್ಬರ ಕತೆ ಏನಾಗುತ್ತೆ, ಅದ್ರ ಬಗ್ಗೆ ಯಾವುದೇ ಒಂದು ಸ್ಪಷ್ಟವಾದ ಮಾಹಿತಿ ಅವ್ರಿಗಿರಲ್ಲ. ಹಾಗಾಗಿ ಅವರಿಬ್ಬರಿಗೂ ಬಹಳ ಆತಂಕ ಪ್ರಾರಂಭ ಆಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.